ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಒಂದು ಜೊತೆ ಕರುಗಳಿಗೆ ಇವತ್ತು ಕೊಂಬ್ ಮಾಡಿದ್ದೀವಿ. ತುಂಬ ಬನ್ನಿ ಅಣ್ಣ, ಮುಂದೆ ಬನ್ನಿ. ಹತ್ರದ ಪ್ರದೇಶ ಏನಲ್ಲ, ಸಿಕ್ಕಾಪಟ್ಟೆ ದೂರನೇ. ನೋಡ್ತಾ ಇರ್ಬೋದು. ಹಾಗೇನೆ ಬನ್ನಿ, ಎಲ್ಲ ವಿಚಾರವನ್ನು ಮಾತಾಡೋಣ, ಕೇಳೋಣ. ತಾತ ಏನಕ್ಕೆ ಕರ ಸಾಕ್ತಿದ್ದಾರೆ, ಯಾವ ಊರು, ಎತ್ತ ಎಲ್ಲ ಕೂಡ ವಿಚಾರ ತಿಳ್ಕೊಳ್ಳೋಣ. ವ್ಯವಸಾಯ ಮಾಡ್ತಿದ್ದಾರಾ ಇಲ್ವಾ ಇದರಲ್ಲಿ ಎಲ್ಲವನ್ನು ತಿಳ್ಕೊಂಡು ಇವತ್ತು ಇವ್ರನ್ನ ಭೇಟಿ ಮಾಡಿ ನೋಡೋಣ. ಯಜಮಾನ್ರೇ, ಮೊದಲಿಗೆ ನಮಸ್ಕಾರ. ನಿಮ್ಮ ಹೆಸರು?
ಮಂಜುನಾಥ್.
ಭಗವಂತ ಅನ್ನ ಕೊಟ್ಟಿದ್ದಾನಲ್ವಾ, ತಿಂದಿದ್ದೀವಲ್ವಾ, ಸ್ವಲ್ಪ ಗಟ್ಟಿಯಾಗಿ ಮಾತಾಡಿ.
ಮಂಜುನಾಥ್.
ಏನು ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್ ಅಂತ. ಯಾವ ಊರವ್ರು ತಾವು?
ಒಡ್ಡಳ್ಳಿ.
ಹಾಂ, ಗುಡ್ಡಳ್ಳಿ, ವಡ್ಡಳ್ಳಿ.
ಒಡ್ಡಳ್ಳಿ. ಒಡ್ಡಳ್ಳಿ.
ಓಕೆ. ಯಾವ ಹೋಬ್ಳಿಗೆ ಬರುತ್ತಿದ್ದು, ಯಾವ ತಾಲೂಕಿಗೆ ಬರುತ್ತೆ?
ಬಶೆಟ್ಟಳ್ಳಿ ಹೋಬಳಿ, ಶಿಡ್ಲಘಟ್ಟ ತಾಲೂಕು.
ಹೋಬ್ಳಿ, ಶಿವರಾಜ್ ತಾಲೂಕು.
ಶಿಡ್ಲಘಟ್ಟ ತಾಲೂಕು, ಗುಡ್ಶೆಟ್ಟಳ್ಳಿ, ಬಟ್ಶೆಟ್ಟಳ್ಳಿ ಹೋಬ್ಳಿ.
ಬಶೆಟ್ಟಳ್ಳಿ ಹೋಬಳಿ.
ಓಕೆ ಯಜಮಾನ್ರೆ, ಇವಾಗ ನೀವು ಈ ದನ ಸಾಕಿದ್ರಲ್ಲ, ಎಷ್ಟು ವರ್ಷದಿಂದ ಸಾಕ್ತಾ ಇರೋದು?
ಒಂದೂವರೆ ವರ್ಷ.
ಒಂದೂವರೆ ವರ್ಷ. ಅದಕ್ಕೂ ಮುಂಚೆ ಸಾಕ್ತಿರ್ಲಿಲ್ವ ನೀವು ದನನ?
ಸಾಕ್ತಾ ಇದ್ವಿ.
ಹಾಂ, ಅಂದರೆ ಮೊದಲಿಂದನೂ ನೀವು ಸಾಕೊಂಬಂದಿದ್ದೀರಾ, ಇವಾಗಲೂ ಕೂಡ ಸಾಕ್ತಾ ಇದ್ದೀರಾ.
ಇಲ್ಲ, ಹುಟ್ಟಿರೋದು ನಾವು ಹೇಳ್ತಾ ಇರೋದು.
ಹಾಂ, ಓಹೋ, ಅಂದರೆ ನಿಮ್ಮ ಮನೇಲಿ ಹುಟ್ಟಿರೋದು. ಓಹೋಹೋ, ಹಿಂಗೆ ಹೇಳಿ ಮತ್ತೆ. ಅಂದರೆ ಮನೇಲಿ ಹುಟ್ಟಿರೋ ದನಿಗೆ ಯಾವ್ದು ಮನೇಲಿ ಹುಟ್ಟಿರೋದು ಇದರಲ್ಲಿ?
ಅದು.
ಹಾಂ, ಅಂದರೆ ನಿಮ್ಮ ತಂದೆಯವರವರು, ತಂದೆಯವ್ರು ಹಿಡ್ಕೊಂಡಿರೋ ಕರ ಮನೇಲಿ ಹುಟ್ಟಿರೋದು. ಇದನ್ನು ನೀವು ಜೋಡಿ ಮಾಡಿದ್ದೀರಾ. ಓಕೆ, ಇದ್ರಲ್ಲಿ ಏನು ವ್ಯವಸಾಯ ಮಾಡ್ತಾಯಿದ್ದೀರಾ ಈಗ?
ಹಾಂ,
ಮಾಡ್ತಾಯಿದ್ದೀರಾ. ಎಲ್ಲ ಉಳುಮೆಗೆಲ್ಲ ಹೋಗ್ತಾವ, ಗಾಡಿ ಗಿಡಿ ಎಲ್ಲ ಹೊಡಿತವೆ. ಓಕೆ, ಇವಾಗ ಈ ಕರ ಎಷ್ಟಕ್ಕೆ ತಗೊಂಬಂದಿದ್ದು ನೀವು? ಒಂಟಿ
ನಲ್ವತ್ತು.
ನಲ್ವತ್ತು ಸಾವಿರಕ್ಕೆ ತೊಗೊಬಂದ್ರಿ. ಓಕೆ, ಹಂಗೆ ರೀ ಯಜಮಾನ್ರೇ. ಇವಾಗ ಇವು ಮನೇಲಿ ಹುಟ್ಟಿರೋದನ್ನ ನೀವು ಸಾಕಾಟ ಮಾಡ್ತಾಯಿದ್ದೀರಾ, ವ್ಯವಸಾಯ ಮಾಡ್ತಾಯಿದ್ದೀರಾ.
ಹಾಂ,
ಇದನ್ನು ಯಾವ ಜಾತ್ರೆಗೋಸ್ಕರ ನೀವು ಸಾಕಾಟ ಮಾಡ್ತಾ ಇರೋದು?
ತಲಕಾಲು ಬೆಟ್ಟ ಜಾತ್ರೆ.
ತಲಕಾಲು ಬೆಟ್ಟದ ಜಾತ್ರೆಗೆ. ಅದು ಬಿಟ್ಟರೆ ಯಾವುದೇ ಬೇರೆ ಜಾತ್ರೆಗೆ ಹೋಗಲ್ವಾ ನೀವು?
ತರಕ್ ಹೋಗ್ತೀವಿ ಅಷ್ಟೇ.
ತರಕ್ಕೆ ಹೋಯ್ತೀರಾ, ಬಟ್ ದನ ಇವನ್ನ ಮಾರಕ್ಕೆಲ್ಲೂ ಹೋಗಲ್ಲ. ಇವಾಗ ಈ ದನಗಳನ್ನ ನೀವು ಮನೆ ತಾವು ಮಾರೋದಾ ಅಥವಾ ಜಾತ್ರೆಯಲ್ಲಿ ಮಾರೋದಾ?
ಜಾತ್ರೆಯಲ್ಲೇ.
ಜಾತ್ರೆಯಲ್ಲಿ ಮಾರೋದು. ಅದಕ್ಕೋಸ್ಕರ ಇವಾಗ ನೀವು ಇವನ್ನೆಲ್ಲ ಸಾಕ್ತಾ ಇದ್ದೀರಲ್ವಾ, ಇವಾಗ ನಿಮಗಿದು ಕೂಟ ಎರಡೂ ಸಮ ಅಂತ ಅನಿಸಿದ್ಯಾ ನಿಮಗೆ? ನಿಮ್ಗೆ ಅನಿಸಿದೆ, ಬಟ್ ನಮ್ಗೆ ಅನ್ನಿಸ್ತಾ ಇಲ್ವಲ್ಲ, ಎರಡು ಬೇರೆ ಬೇರೆ ಅಂತ ಅನ್ನಿಸ್ತಾ ಇದೆ. ಹಾಂ,
ನಿಮ್ ಕನ್ಸಲ್ಲ ಅಂದ್ರೆ ನಾವೇನು ನೀವು ಹಾಕ್ಕೋಬೋದು, ಕೊಂಡ್ಕೊಂಡು ಜಾತ್ರೆಯಲ್ಲಿ ಬಂದು ನೀವು ಕೊಂಡ್ಕೊಂಡು ಹಾಕ್ಕೋಬೋದು, ಜೊತೆ ಕೊಡೋದು.
ಹಾಕೋಬೋದು ಆ ಥರ. ಓಕೆ, ಇವಕ್ಕೆಲ್ಲ ಏನು ತಿಂಡಿ ಕೊಡ್ತೀರಾ ನಿಮ್ಮ ಕಡೆ?
ಹೊಸ
ಅದೇ ಏನು ಬೂಸ ಕೊಡ್ತೀರಾ? ರವೆ?
బూస అని గట్టిగా మాట్లాడి బూస
ತಾತ
గట్టిగా చెప్పు, ఏం పర్వాలేదు.
ತಾತ నువ్వు తెలుగులో చెప్పు.
బూస కానీ వేస్తాం సార్.
ಬೂಸ ಯಾವ ಬೂಸ? ಏನು ಬೂಸ್ಲು?
బూస చెక్క బూస
ಹಾಂ, ರವೆ ಬೂಸ, ಚಕ್ಕೆ ಬೂಸ, ಕಡಲೆ ಒಟ್ಟು, ಜೋಳದ ನುಚ್ಚು ಎಲ್ಲ ಹಾಕ್ತೀರಾ?
ವಿಜಯ್ ಗೋಲ್ಡ್ ಬಸ್
ಓಕೆ, ಇವಾಗ ಇದನ್ನೆಲ್ಲ ವ್ಯವಸಾಯ ಮಾಡ್ತಾ ಇದ್ದೀರಲ್ಲ, ಇದನ್ನು ನೀವು ಜಾಸ್ತಿ ವ್ಯವಸಾಯಕ್ಕೆ ಬಳಸ್ತಾ ಇದ್ದೀರಾ ಮಗನ?
ಏಯ್ ಮಗನೇ
ಎಲ್ಲ ಅವರೇನೆ? ಹಾಂ, ಓಕೆ. ಈಗ ಯಾರಾದರೂ ಬಂದು ಕೇಳಿದ್ರೆ ಇವನ್ನ ಕೊಡ್ತೀರಾ ನೀವು?
ಕೊಡೋದೆ ಕೊಡೋದೆ.
ಹ್ಞೂ, ಕೊಡ್ತೀರಾ? ಓಕೆ, ನಿಮ್ಮ mobile number?
Double nine one six eight seven zero nine double zero.
Double nine one six eight seven zero nine double zero. Okay, ಯಾವ ಊರು ಅಂತ ಹೇಳಿದ್ದು ನೀವು?
Oddahalli.
Vaddahalli. Okay, ಅಂದರೆ ನಿಮಗೆ ಇದು ತಾಲೂಕು Sidlaghatta taluk,
Sidlaghatta taluk.
ಬಸ್ಸಲ್ಲಿ ಹೋಗ್ಲಿ.
ಶಿಡ್ಲಘಟ್ಟ ತಾಲೂಕು. ಓಕೆ, ನೋಡಿ ಸ್ನೇಹಿತರೆ, ಇವನ್ ಜೊತೆ ಕರುಗಳು ಅವ್ರು ಕೂಟ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಮನೇಲಿ ಹುಟ್ಟಿರೋದು ಎಡಗಡೆ ಕರ, ಬಲಗಡೆ ಕರ ಬಂದು ತಂದಾಕೊಂಡಿರೋದು. ಎರಡೂ ಕೂಡ ವ್ಯವಸಾಯವನ್ನು ಮಾಡ್ತಾವೆ. ಒಂದು ವೇಳೆ ಯಾರಿಗಾದರೂ ರೈತರಿಗೆ ಡೈರೆಕ್ಟಾಗಿ ಬೇಕು ಅಂತನ್ನೋರು ಹಾಕೋಬೋದು. ಅದರಲ್ಲಿ ಒಂದು ಕರ ತುಂಬ ಒಂದು ಒಳ್ಳೆಯದು. ಯಾರಾದರೂ ಆಗೊಂದು ವೇಳೆ ಕೂಟ ಇದ್ದು ಈ ಕರನ ಕೂಟ ಹೊಡೆದು ನೀವು ಹಾಕೊತೀನಿ ಅಂತಂದರೆ ಇದನ್ನು ನೀವು ಬೇಕಾದ್ರೆ ಹಾಕೋಬೋದು. ಇವತ್ತು ಕೊಂಬಾಡು ಕೊಟ್ಟಿದ್ದೀವಿ ನಮ್ಮ ರಾಮನಗರದಿಂದ ಬಂದು ಇಲ್ಲಿಗೆ. ಹಾಗೆ ಸುಳಿ ವಿಚಾರಕ್ಕೆ ಬಂದಾಗ ಇರಿ ಹಾಗೆ ನೋಡ್ಬಿಡ್ತೀನಿ. ಏನಾದ್ರು ನೋಡಿ, ಈ ಈ ಕರುಗೆ ಎರಡು ಕಡೆಗೂ ಗುಂಡಿಗೆ ಸುಳಿ ಇದೆ, ಈ ಕರಿಗೆ ಏನೂ ಇಲ್ಲ. ಸೊ ಮಿಕ್ಕಿರೋದೆಲ್ಲ ನಾರ್ಮಲ್ಲಿ ಯಾವ್ಯಾವ ಸುಳಿ ಇರಬೇಕೋ ಎಲ್ಲ ಸುಳಿನೂ ಕರೆಕ್ಟಾಗಿದ್ದಾವೆ. ಹಾಗಾಗಿ ಹಾಗೊಂದು ವೇಳೆ ಯಾರಿಗಾರು ಬೇಕು ಅಂತನ್ನೋರು ಇದನ್ನು ತೊಗೋಬೋದು. ಯಜಮಾನ್ರೆ, ಹಂಗೆ ಈ ಕಡೆಗೆ ಒಂದು ವಾಕಿಂಗ್ ಬಿಡಿ. ಜ ಹಾಂ, ಹಂಗೆ ಹೊಡೀರಿ ಹೊಡೀರಿ ಜೊತೆಲೇನೆ ಬಿಡಿ, ಹಗ್ಗ ಬಿಡ್ರಿ. ಹಾಂ, ಹಾಗೆ ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಡಗಡೆ ಇರೋ ಕರ ಎಷ್ಟು ಒಳ್ಳೇದು ಅಂತ. ಹಾಗೊಂದು ವೇಳೆ ಯಾರಾದರೂ ಬೇಕು ಅನ್ನೋರು ನಿಮ್ಮ ಹತ್ರ ಕೂಟ ಇದ್ದು ರೈತರ ಮನೆಗೆ ಡೈರೆಕ್ಟಾಗಿ ನಿಮಗೆ ಕರ ಬೇಕು ಅಂತನ್ನೋರು, ಇರಲಿ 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 ಸಾಕು ಸಾಕು. ಯಾರಾದರೂ ಬೇಕು ಅಂತಂದರೆ ಬಂದು ಕರನ ಪರ್ಚೇಸ್ ಮಾಡ್ಬೋದು. ಹಾಗೊಂದು ವೇಳೆ ಯಾರಿಗಾರು ಇಷ್ಟ ಇದ್ದರೆ ಬರ್ಬೋದು, ರೈತರ ಮನೆಯಲ್ಲಿ ಇರ್ತಕ್ಕಂಥ ದನಗಳು. ಯಜಮಾನ್ರೇ, ಇವಾಗ ನನ್ನನ್ನು ಇಲ್ಲಿ ಗಂಟೆ ಕರೆಸಿದ್ರಲ್ಲ, ನಿಮ್ಗೆ ಯಾರು ಹೇಳಿದ್ದು ನನ್ನ ಬಗ್ಗೆ?
ಅಶ್ವತ್ಥಣ್ಣ
ಅಶ್ವತ್ಥಣ್ಣ ಅವ್ರು ಹೇಳಿ ನಿಮ್ಮನ್ನು ಕರೆಸಿರೋದು. ಓಕೆ, ಇವಾಗ ಕೊಂಬು ಮೊದಲಿದ್ದಕ್ಕೂ ಇವಾಗಿರೋದಕ್ಕೂ ಸಮಾಧಾನ ಆಯಿತಾ? ಇಲ್ಲಿ ನಿಮ್ಮ ಕಡೆ ಯಾರೂ ಕೊಂಬು ಮಾಡಲ್ವಾ?
ಮಾಡ್ತಾರೆ, ಇಷ್ಟೊಂದು ಮಾಡಲ್ಲ.
ಓಕೆ ಓಕೆ, ಇವಾಗ ಸಮಾಧಾನ ಆಗಿದೆ, ಏನು ತೊಂದರೆ ಏನಿಲ್ಲ. ಓಕೆ ಯಜಮಾನ್ರೇ, బాగుందవా? చాలా బాగుందదా?
బాగానే ఉన్నాం.
ಹಾಂ, ಓಕೆ, thanks. Okay, ಸರಿ ಅಣ್ಣ, thank you.